ಹಾ, ಅದು ಹಾಕಿದ್ಮೇಲೆ ನಿಮಗೆ ಹಾಕಿದ್ಮೇಲೆ ಹಲ್ಲು ನೋವಿಲ್ಲಲ್ಲ ನಿಮಗೆ?
ಇದು ಹತ್ತು ಪ್ರೆಸ್ ಮಾಡ್ರಿ ಅಂತಂದ್ರ ಅಲ್ಲ ಇಲ್ಲ ಮೇಡಮ್.
ನೋಡಿ, ಇದೇ ತರ ಎಲ್ಲಾ ಟ್ರೀಟ್ಮೆಂಟ್ಗೂ ಮಾತ್ರೆ ನುಂಗೋ ಅವಶ್ಯಕತೆ ಇರಲ್ಲ.
ಹೌದು ಹೌದು ಹೌದು.
ಅರ್ಥ ಆಗ್ತಿದ್ಯಾ?
ಹ್ಞೂ
ನೀವು ಇದ್ರಲ್ಲೇ ನೀವು ಈ ಸ್ಕೆಚ್ ಪೆನ್ನು ಇದ್ಬಿಟ್ರೆ ಸಾಕು ನಿಮ್ಗೆ.
ಹ್ಞೂ
ಅದ್ರಲ್ಲೇ ಬಣ್ಣ ಹಚ್ಕೊಂಡ್ರೆ ಅದ್ರಲ್ಲೇ ಎಲ್ಲ ಗುಣ ಆಗ್ತದೆ. ಅದಕ್ಕೆ ನೂರಾರು ಸಾವಿರಾರು ಗಟ್ಲೆ ಹಣ ಖರ್ಚು ಮಾಡ್ಬೇಕು ಅಂತ ಏನಿಲ್ಲ ಅದಕ್ಕೆ.
ಹೌದಮ್ಮ, ಹೌದು, ಭಾರಿ ದುಡ್ಡು ಖರ್ಚು ಮಾಡ್ಬೇಕು ಮೇಡಮ್.
ನೋಡಿ, ಏನು ದುಡ್ಡೇ ಇಲ್ಲ, ದುಡ್ಡು ಹಾಕಂಗಿಲ್ಲ.
ಹೌದಮ್ಮ, ಹೌದಮ್ಮ. Thanks ಅಮ್ಮ, ನಿಮ್ಗೆ ಒಳ್ಳೇದಾಗ್ತದೆ, ಒಳ್ಳೇದಾಗಲಮ್ಮ.
ಹೌದಾ ಇಲ್ವಾ? ಹಾ, ಆಗ್ಲಿ, ಎಲ್ರು ಒಳ್ಳೇದಾಗ್ಲಿ ಅನ್ನೋ ಉದ್ದೇಶಕ್ಕೆ ಬಸವರಾಜ್ ಸರ್ ಮಾಡಿರೋದು.
ಹಾಂ, ಹೌದು, ಒಳ್ಳೆ ಅವ್ರಿಗೆ thanks ಅಮ್ಮ.
ಬಸವರಾಜ್ ಸರ್ಗೆ ನಾವು thanks ಹೇಳ್ಬೇಕು, ಹೌದಾ ಇಲ್ವಾ? ಅವ್ರಿಂದಲೇ ನಮ್ಗೆಲ್ಲ ಇದು ಒಂದು ಜ್ಞಾನ ಸಿಕ್ಕಿರೋದು, ಹೌದಾ ಇಲ್ವಾ?
ಹೌದು ಹೌದು ಹೌದು. ಏ, ಅವರಿಂದ ನಮಗೆಲ್ಲ ಈಗ ಜೀವನ ಹೊಸ ಜೀವನ ಸೃಷ್ಟಿ ಮಾಡೋಕ್ಕಾಗುತ್ತೆ.
ಹಾ, ಹೌದೌದು.
ಆ ಬಸವರಾಜ ಸಾಹೇಬ್ರಿಗೆ thanks madam.
ನೀವು ಜಾಯ್ನ್ ಆಗಿ ಕ್ಲಾಸ್ಗೆ ಆಗ್ಬೇಕು ಅಂತಿದ್ದೀರಾ?
ಅಲ್ಲ, ಆಗ್ಬೇಕಂತ ಪ್ಲಾನ್ ಮಾಡಿ ಮೇಡಮ್, ನನಗೆ ಆಗ್ಬೇಕಂತ ಇದೆ ನನಗೆ. ಆಗ್ಬೇಕಂದ್ರೆ ನಮ್ಮೂರ ಪಕ್ಕದ ಬಸವಣ್ಣ ಅಂತ ಒಬ್ಬರಿದ್ದಾರೆ, ನಿಮ್ಮ ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆ, ಬಸವರಾಜು ಅವ್ರ ಪಕ್ಕಕ್ಕೆ ನಮ್ಮ ಊರಲ್ಲಿ ಪಕ್ಕಕ್ಕೆ ಅದಾರೆ.
ಹಾ, ಬಸವರಾಜು. ಹಾ, ಹ್ಮ್ ಹ್ಮ್
ಅವ್ರು ಆಗ್ಬೇಕು ಅಂತ ಉತ್ತಮ ಇದ್ದಾರೆ. ಸ್ವಲ್ಪ ನನಗೆ ಸ್ವಲ್ಪ ಮಂತ್ರದ ಒತ್ತಡ ಜಾಸ್ತಿ ಇದೆ ಮೇಡಮ್. ಈ ಫ್ಯಾಮಿಲಿ ಕಡೆ ಭಾಳ ಒತ್ತಡ ಇದೆಯಲ್ಲ, ಅದಕ್ಕೆ ರಿಲೀಫ್ ಮಾಡ್ಕೊಂಡು ಒಂದು ಫ್ರೀ ಇದ್ದಾಗ ಆಗದೆ ಉತ್ತಮ ಆಗುತ್ತೆ.
ಆಗಿ ಆಗಿ ಆಯ್ತಾ?
ಓಕೆ ಮೇಡಮ್.
ಹೇಗಾಗ್ಬೇಕು ಅಂತ ನಾನು ಹೇಳ್ತೀನಿ, ಹಾಗೆ ಜಾಯ್ನ್ ಆಗ್ಬಿಡಿ.
ಹಾಂ ಹಾಂ ಮೇಡಮ್, ನಂಬರ್ ಕೊಡ್ರಿ madam.
ನೀವೊಬ್ರು ಡಾಕ್ಟರ್ ಆಗ್ಬಿಡಿ. 10 ಜನಕ್ಕೆ ಗುಣ ಆಗ್ಲಿ, 10 ಜನಕ್ಕೆ ಗುಣ ಆಗ್ಲಿ, ಆಯ್ತಾ?
Okay madam, number.
Okay, thank you. ಒಂದು thanks.
Basavaraj sir ತುಂಬ 101 thanks madam ಅವರಿಗೆ. ಅವ್ರ ಲೈಫ್ ಚೆನ್ನಾಗಿರ್ಲ, ಅವ್ರ ರೀತಿ ನಾವು ಇವತ್ತು ಭೂಮಿ ಇದ್ದಂಗೆ ಅದಾವಿ.
ಕರೆಕ್ಟ್.
ಆ ಜೀವನ ಅವ್ರ ಲೈಫ್ ಮತ್ತೆ ಹೊಸ ಜೀವನ ಸೃಷ್ಟಿ ಮಾಡಂಗ ನಮ್ಮನ್ನ.
ಹೌದು.
ಹಾಸ್ಪಿಟ್ಲಿಗೆ ಲಕ್ಷ ಕಳೆದು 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 ಸಾಕಾಗ್ಬಿಡುತ್ತೆ ನಮ್ಗೆ. ಈ ಜೀವನನೇ ಬೇಡಪ್ಪ ಅನ್ನೋದಾಗ್ಬಿಡುತ್ತೆ. ಅವ್ರು ಹೆಂಗ್ ಅನ್ಕೊಂಡಿದ್ರು, ಹೆಂಗ್ ಮಾಡಿದ್ರು ಲೈಫ್, ಅವ್ರು ಹೆಂಗ್ ಬುದ್ಧಿ ಕೊಟ್ಟರು ದೇವ್ರಿಗೆ, ಅವ್ರಿಗೆ ದೇವರು 101 ಆಯಸ್ ಕೊಟ್ಟಿದ್ರು ಮೇಡಮ್.
ಖಂಡಿತ ಕೊಡ್ಬೇಕು. Thank you, thank you very much.
Thank you madam, thank you madam.